ಆಲಮೇಲ ಪಟ್ಟಣದಲ್ಲಿ ಸಡಗರ ಸಂಭ್ರಮದಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆ. ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಮಾದರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ತಾಲೂಕಾ ಆಡಳಿತದಿಂದ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಆಚರಿಸಲಾಯಿತು. ಆಲ್ಮೇಲ ತಹಶೀಲ್ದಾರ್ ಶ್ರೀ ಧನಪಾಲ್ ಶೆಟ್ಟಿ ದೇವೂರ್ ಧ್ವಜಾರೋಹಣ ನೆರವೇರಿಸಿದರು. ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಶ್ರೀ ಸುರೇಶ್ ನಾಯಕ್, ಮುಖ್ಯಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಆಲ್ಮೇಲ, ಅರವಿಂದ್ ಅಂಗಡಿ, ಪಿಎಸ್ಐ ಆಲ್ಮೇಲ, ಸಾದಿಕ್ ಸುಂಬಡ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಅಶೋಕ್ ಕೋಳಾರಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಆಲ್ಮೇಲ. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಪಟ್ಟಣದ ಎಲ್ಲಾ ಶಾಲಾ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಆಲ್ಮೇಲ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಅರವಿಂದ್ ಅಂಗಡಿ ಧ್ವಜಾರೋಹಣ ನೆರವೇರಿಸಿದರು. ಆಲ್ಮೇಲ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಆಲ್ಮೇಲ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪೂಜಾ ಪಾಟೀಲ್ ನೆರವೇರಿಸಿದರು. ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗ ಮತ್ತು ಆಶಾ ಕಾರ್ಯಕರ್ತೆಯರು ಭಾಗಿಯಾಗಿದ್ದರು. ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಸಿದ್ದರಾಮ್ ಎಸ್ ಅಂಕಲಗಿ ಧ್ವಜಾರೋಹಣವನ್ನು ನೆರವೇರಿಸಿದರು. ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಆಲ್ಮೇಲ ತಾಲೂಕಾ ಕೆಡಿಪಿ ಸದಸ್ಯರು, ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ, ಆಲ್ಮೇಲ.
ತಾಲೂಕು ಆಡಳಿತದ ಎಲ್ಲ ಅಧಿಕಾರಿ ವರ್ಗದವರು ನೆರವೇರಿಸಿಕೊಂಡಿದ್ದಾರೆ. ಈಗ ಮೊದಲನೇ ಸರಣಿ ಆಲಮೇಲ ಗೃಹರಕ್ಷಕ ದಳ ತಂಡದ ನಾಯಕ ಬಶೀರ್ ಅಹಮದ್ ಅಫ್ಘನಿ. ಎರಡನೇ ತಂಡ ನಿರ್ಮಲಾಲಯ ಶಿಕ್ಷಣ ಸಂಸ್ಥೆ. ಮೂರನೆಯ ತಂಡ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ತಂಡದ ನಾಯಕಿ ವೈಷ್ಣವಿ ಬಸವರಾಜ್ ವಿದ್ಯುತ್ ತಂಡದ ನಾಯಕಿ. ಅದಾದ್ಮೇಲೆ ಏಕೆನಂದಿ ಶಿಕ್ಷಣ ಸಂಸ್ಥೆ ಆಲಮೇಲ್.
ಎಲ್ಲ ಮಕ್ಕಳಿಗೆ, ಬಂದಂತ ಎಲ್ಲ ಮಕ್ಕಳಿಗೆ ಒಂದು ಉಪಹಾರದ ವ್ಯವಸ್ಥೆಯನ್ನ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರುವಂತ ಅವರ ಅನುಪಸ್ಥಿತಿಯಲ್ಲಿ ವೀರಭದ್ರ ಕತ್ತಿಯವರು ಎಲ್ಲರಿಗೂ ಒಂದು ಪ್ರಸಾದ.
ದೇಶ ಸಲಹು ತಂದೆ ನೀನು, ಉತ್ತು ಬಿತ್ತು ರೈತ ನೀನು, ದೇಶ.
फिर भी दिल है हिंदुस्तानी, फिर भी दिल है हिंदुस्तानी, फिर भी दिल है हिंदुस्तानी, फिर भी दिल है हिंदुस्तानी।
ಸಾಕಿ ಮಣ್ಣಿನ ಋಣ.
ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆದ ಶುಭಾಶಯಗಳನ್ನ ಕೋರುತ್ತೇನೆ. ರಾಷ್ಟ್ರೀಯ ಹಬ್ಬವಾದ ಆಗಸ್ಟ್ 15 ಸ್ವಾತಂತ್ರ್ಯ ನಮ್ಮನ್ನು ಆಳಿದರು. ನಮ್ಮ ದೇಶದಲ್ಲಿ 565 ಸಂಸ್ಥಾನಗಳಿದ್ದು, ಅವರಲ್ಲಿ ಇರ್ತಕ್ಕಂಥ ಭೇದ ಭಾವಗಳನ್ನು ನೋಡಿಕೊಂಡು ಪರಕೀಯರು ನಮ್ಮ ದೇಶಕ್ಕೆ ಪೋರ್ಚುಗೀಸರಾಗಿರ್ಬೋದು, ಡಚ್ಚರಾಗಿರ್ಬೋದು, ಆಂಗ್ಲರಾಗಿರ್ಬೋದು, ಇವರೆಲ್ಲರೂ ಬಂದದ್ದು ನಮ್ಮಲ್ಲಿ ವ್ಯಾಪಾರ ಮಾಡೋದಕ್ಕೆ. ವ್ಯಾಪಾರವನ್ನೇ ಬಂಡವಾಳ ಮಾಡಿಕೊಂಡು ನಮ್ಮ ದೇಶದ ಚುಕ್ಕಾಣಿಯನ್ನು ಸುಮಾರು 200 ವರ್ಷಗಳ ಕಾಲ, 200 ವರ್ಷಗಳ ಆಳಿ ನಮ್ಮನ್ನೆಲ್ಲ ತುಳಿದು ನಮ್ಮ ದೇಶವನ್ನ ದಿವಾಳಿ ಹಂತಕ್ಕೆ ತಂದುಕೊಟ್ರು. ನಮ್ಮನ್ನ ಗುಲಾಮರನ್ನಾಗಿ ಮಾಡಿದರು, ಸಂಪತ್ತನ್ನ ದೋಚಿದರು. ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ನಡೀತಾ ಇರುವಾಗ ಬ್ರಿಟಿಷರು ಗುಂಡಿನ ಸುರಿಮಳೆಗೈದು ಒಂದೇ ಸ್ಥಳದಲ್ಲಿ 379 ಭಾರತೀಯರನ್ನ ಕೊಂದರು. ಇಂತಹವರ ವಿರುದ್ಧ ಅಹಿಂಸಾತ್ಮಕ ಹೋರಾಟಗಾರ ತೀವ್ರಗೊಂಡಾಗ ಇಂಗ್ಲೆಂಡಿನ ಕೂಲಿಕಾರ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಪ್ರಧಾನಿಯಾದ ಕ್ಲೈಮ್ ಕ್ಲೇಟ್ ಎಂಬುವರು 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟರು. ಅಂದಿನಿಂದ ಇಂದಿನವರೆಗೂ ಕೂಡ ಆಗಸ್ಟ್ 15ನ್ನು ದೇಶಭಕ್ತಿಯಿಂದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ನೀವು ಎಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ.
ಮೊದಲು ರಾಜರುಗಳು ಇದ್ದಾಗ ಒಂದೊಂದು ಪ್ರಾಂತ್ಯಕ್ಕೂ ಒಂದೊಂದು ಧ್ವಜ ಇತ್ತು. 565 ಪ್ರಾಂತ್ಯದಲ್ಲಿ ಕೂಡ 500 ತರದ ಧ್ವಜಗಳನ್ನಿತ್ತು. ಯಾವಾಗ ನಮ್ಗೆ ಸ್ವತಂತ್ರ ಸಿಕ್ತು, ಎಲ್ಲವನ್ನು ಒಗ್ಗೂಡಿಸಿ ಭಾರತಕ್ಕೆ ತ್ರಿವರ್ಣ ಧ್ವಜ, ತಿರಂಗವನ್ನ ಮಾಡಿಕೊಟ್ಟಂತ, ಇಡೀ ದೇಶಕ್ಕೆ ಒಂದೇ ಒಂದು ತ್ರಿರಂಗ ಧ್ವಜವನ್ನು ಮಾಡ್ತಕ್ಕಂಥದ್ದು ದೇಶ ಅಂದ್ರೆ ನಮ್ಮ ಭಾರತ ದೇಶ. ಕೇಸರಿ ಬಣ್ಣ ಧೈರ್ಯ, ತ್ಯಾಗ, ವೈರಾಗ್ಯವನ್ನು ಸೂಚಿಸಿದ್ರೆ, ಬಿಳೆಯ ಬಣ್ಣ ಸತ್ಯ ಮತ್ತು ಪಾವಿತ್ರ್ಯತೆಯನ್ನ ಸೂಚಿಸ್ತಾ ಇದೆ. ಹಸಿರು ಸಮೃದ್ಧಿ ಮತ್ತು ಮಧ್ಯದಲ್ಲಿ ಅಶೋಕ ಚಕ್ರವನ್ನು ಕೂಡ ಬಿಂಬಿಸ್ತಾ ಇದೆ, ಪ್ರಗತಿಯನ್ನು ಕೂಡ ಸೂಚಿಸ್ತಾ ಇದೆ. ಜಗತ್ತನ್ನು ಪ್ರೀತಿಯಿಂದ ಕಂಡ ಬುದ್ಧ ಪ್ಲೇಗ್ ರೋಗ, ತಂದೆ ಮಗನಿಗೆ ಪ್ಲೇಗ್ ರೋಗ ಆಗಿದ್ರು ಕೂಡ ಹೋರಾಟಕ್ಕೆ ಲೇಖನಿ ಎತ್ತಿ ತನ್ನ ತನ್ನ ಚಾಕಚಕ್ಯತೆಯಿಂದ ಲೇಖನಿಯಿಂದ ತೊಡಗಿಸ್ತಕ್ಕಂಥ ಬಾಲಗಂಗಾಧರನಾಥ್ ತಿಲಕರು ಕೂಡ ಸ್ವಾತಂತ್ರ್ಯ ಹೋರಾಟಗಾರರ ಒಬ್ಬ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಾಯಿಗಿಂತಲೂ ತಾಯಿನಾಡೆ ದೊಡ್ಡದೆಂದು ಸಾರಿ ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ, ಕರುನಾಡಿನ ಜನರ ಮನ ಮನೆಗಳಲ್ಲಿ ಕ್ರಾಂತಿ ಜ್ಯೋತಿ ಹಚ್ಚಿದ ವೀರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಕಪ್ಪ ಕೊಡಬೇಕೇ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮಪ್ಪ, ತಾತ, ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ನೀವೇ.